ಇದ್ರ ಹಿಂದೆ ಅನೇಕ ಕೈವಾಡಗಳಿದೆ. ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕ್ರಿಶ್ಚಿಯನ್ ಕನ್ವರ್ಷನ್ ರಾಕೆಟ್ ಇದ್ರ ಹಿಂದೆ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ಆ ಪತ್ರದ ಮುಖಾಂತರ ಉಲ್ಲೇಖ ಮಾಡಿ.
ಪ್ರೂಫ್ಸ್ ಇದೆಯಾ ನಿಮ್ಮ ಹತ್ರ ಅದಕ್ಕೆ?
ಪ್ರೂಫು ನನಗೂ ಇದೆ, ನಿಮಗೂ ಇದೆ, ಪಬ್ಲಿಕ್ಗೂ ಇದೆ. ಯಾವ ಪ್ರೂಫ್ ಅಂದರೆ, ಇಂಟರ್ನೆಟ್ಟಲ್ಲಿ joshua.net, Joshua project ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ಕರ್ನಾಟಕದ ಪ್ರತಿಯೊಂದು ಗ್ರಾಮದ, ಕುಗ್ರಾಮದ, ಹೋಬಳಿಯ, ತಾಲೂಕಿನ, ಜಿಲ್ಲೆಯ ಜಾತಿವಾರು ಸಮೀಕ್ಷೆ ಅದರಲ್ಲಿದೆ. ಕೇಂದ್ರ ಸರ್ಕಾರದ ಸೆನ್ಸಸ್ ಡೇಟಾ ಕೇವಲ ಕೇಂದ್ರ ಸರ್ಕಾರ ಅಧೀನದಲ್ಲಿರಬೇಕು. ಕೇಂದ್ರ ಸರ್ಕಾರದ ಜಾತಿವಾರು ಸೆನ್ಸಸ್ 10 ವರ್ಷಕ್ಕೆ ಏನು ಮಾಡ್ತಾರೆ, ಅದರ ಮಾಹಿತಿ ಕೇವಲ ಕೇಂದ್ರ ಸರ್ಕಾರದಿರಬೇಕು, ಈವನ್ ರಾಜ್ಯ ಸರ್ಕಾರದ ಇರೋದಿಲ್ಲ ಅನ್ನೋದಕ್ಕೆ ಒಂದು 1949 ಸೆನ್ಸೆಕ್ಸ್ ಆ್ಯಕ್ಟಲ್ಲಿ ಅದಕ್ಕೆ ಒಂದು ಅಮೆಂಡ್ಮೆಂಟನ್ನು ಮಾಡಿರ್ತಕ್ಕಂಥ ಕಾನೂನು. ಅದು ಬಿಟ್ಟು ನಮ್ಮ ನಿಮ್ಮ ಊರಿನ ಜಾತಿವಾರು ಲೆಕ್ಕ ಒಂದು ಕ್ರಿಶ್ಚಿಯನ್ ಮಿಷನರಿ ಹತ್ರ ಇದೆ ಅಂತ ಹೇಳಿದ್ರೆ ಅದ್ರ ಹಿಂದೆ ಯಾವುದೋ ಒಂದು ಕಾಣದ ಕೈ ಇದೆ. ಆ ಕ್ರಿಶ್ಚಿಯನ್ ಮಿಷನರಿ ಏನಕ್ಕೆ ಬೇಕು ನಮ್ಮ ಊರಿನ ಜಾತಿವಾರು? ನಮ್ಮ ದೇಶದ ನಮ್ಮ ಕುಗ್ರಾಮದ ಬ್ರಾಹ್ಮಣರಷ್ಟು, ಗೌಡರಷ್ಟು, ಲಿಂಗಾಯತರಷ್ಟು ಅಂತ ಹೇಳಿ ಒಂದು ಸಣ್ಣ ಊರಿನ ಡೇಟಾ ಗೋರ್ಮೆಂಟ್ ವೆಬ್ಸೈಟಲ್ಲಿಲ್ಲ, ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿಲ್ಲ, ಎಲ್ಲೂ ಇಲ್ಲದೆ ಇರೋ ಮಾಹಿತಿ ಅಮೇರಿಕದ joshua.net ಅಲ್ಲಿ ಸಿಗುತ್ತೆ. ಅಂದರೆ ಇದನ್ನ ಸೆನ್ಸಸ್ ಮಾಡೋಕ್ಕೆ ಅಧಿಕಾರ ಪ್ರೈವೇಟ್ ಏಜೆನ್ಸಿಗಿಲ್ಲ, ಸೆನ್ಸಸ್ ಮಾಡೋ ಅಧಿಕಾರ ಕರ್ನಾಟಕ ಸರ್ಕಾರಕ್ಕಿಲ್ಲ, ಸೆನ್ಸಸ್ ಮಾಡುವ ಅಧಿಕಾರ ಯಾವ NGOಗಿಲ್ಲ. ಕೇವಲ ಕೇಂದ್ರ ಸರ್ಕಾರದ ಗೆಜೆಟೆಡ್ ನೋಟಿಫಿಕೇಶನ್ ಅಲ್ಲಿ ಮಾತ್ರ ಸೆನ್ಸಸ್ ಮಾಡೋಕ್ಕಾಗೋದು. ಅದು 2010ರಲ್ಲಾಗಿದ್ದು. ಆದರೆ ಪ್ರತಿಯೊಂದು ಮೈನ್ಯೂಟ್ ಯಾವ್ಯಾವ ಜಾತಿಯ ಪಂಗಡದ ಸಣ್ಣ ಸಣ್ಣ ಪಂಗಡದ ಉದಾಹರಣೆ ಆ ವೆಬ್ಸೈಟ್. ಇದ್ರ ಹಿಂದೆ ಅನೇಕ ಕೈವಾಡಗಳಿದೆ. ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕ್ರಿಶ್ಚಿಯನ್ ಕನ್ವರ್ಷನ್ ರಾಕೆಟ್ ಇದ್ರ ಹಿಂದೆ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ಆ ಪತ್ರದ ಮುಖಾಂತರ ಉಲ್ಲೇಖ ಮಾಡಿ.
ಪ್ರೂಫ್ಸ್ ಇದೆಯಾ ನಿಮ್ಮ ಹತ್ರ ಅದಕ್ಕೆ?
ಪ್ರೂಫು ನನಗೂ ಇದೆ, ನಿಮಗೂ ಇದೆ, ಪಬ್ಲಿಕ್ಗೂ ಇದೆ. ಯಾವ ಪ್ರೂಫ್ ಅಂದರೆ, ಇಂಟರ್ನೆಟ್ಟಲ್ಲಿ joshua.net, Joshua project ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ಕರ್ನಾಟಕದ ಪ್ರತಿಯೊಂದು ಗ್ರಾಮದ, ಕುಗ್ರಾಮದ, ಹೋಬಳಿಯ, ತಾಲೂಕಿನ, ಜಿಲ್ಲೆಯ ಜಾತಿವಾರು ಸಮೀಕ್ಷೆ ಅದರಲ್ಲಿದೆ. ಕೇಂದ್ರ ಸರ್ಕಾರದ ಸೆನ್ಸಸ್ ಡೇಟಾ ಕೇವಲ ಕೇಂದ್ರ ಸರ್ಕಾರ ಅಧೀನದಲ್ಲಿರಬೇಕು. ಕೇಂದ್ರ ಸರ್ಕಾರದ ಜಾತಿವಾರು ಸೆನ್ಸಸ್ 10 ವರ್ಷಕ್ಕೆ ಏನು ಮಾಡ್ತಾರೆ, ಅದರ ಮಾಹಿತಿ ಕೇವಲ ಕೇಂದ್ರ ಸರ್ಕಾರದಿರಬೇಕು, ಈವನ್ ರಾಜ್ಯ ಸರ್ಕಾರದ ಇರೋದಿಲ್ಲ ಅನ್ನೋದಕ್ಕೆ ಒಂದು 1949 ಸೆನ್ಸೆಕ್ಸ್ ಆ್ಯಕ್ಟಲ್ಲಿ ಅದಕ್ಕೆ ಒಂದು ಅಮೆಂಡ್ಮೆಂಟನ್ನು ಮಾಡಿರ್ತಕ್ಕಂಥ ಕಾನೂನು. ಅದು ಬಿಟ್ಟು ನಮ್ಮ ನಿಮ್ಮ ಊರಿನ ಜಾತಿವಾರು ಲೆಕ್ಕ ಒಂದು ಕ್ರಿಶ್ಚಿಯನ್ ಮಿಷನರಿ ಹತ್ರ ಇದೆ ಅಂತ ಹೇಳಿದ್ರೆ ಅದ್ರ ಹಿಂದೆ ಯಾವುದೋ ಒಂದು ಕಾಣದ ಕೈ ಇದೆ. ಆ ಕ್ರಿಶ್ಚಿಯನ್ ಮಿಷನರಿ ಏನಕ್ಕೆ ಬೇಕು ನಮ್ಮ ಊರಿನ ಜಾತಿವಾರು? ನಮ್ಮ ದೇಶದ ನಮ್ಮ ಕುಗ್ರಾಮದ ಬ್ರಾಹ್ಮಣರಷ್ಟು, ಗೌಡರಷ್ಟು, ಲಿಂಗಾಯತರಷ್ಟು ಅಂತ ಹೇಳಿ ಒಂದು ಸಣ್ಣ ಊರಿನ ಡೇಟಾ ಗೋರ್ಮೆಂಟ್ ವೆಬ್ಸೈಟಲ್ಲಿಲ್ಲ, ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿಲ್ಲ, ಎಲ್ಲೂ ಇಲ್ಲದೆ ಇರೋ ಮಾಹಿತಿ ಅಮೇರಿಕದ joshua.net ಅಲ್ಲಿ ಸಿಗುತ್ತೆ. ಅಂದ್ರೆ ಇದನ್ನ ಸೆನ್ಸಸ್ ಮಾಡೋಕ್ಕೆ ಅಧಿಕಾರ ಪ್ರೈವೇಟ್ ಏಜೆನ್ಸಿಗಿಲ್ಲ, ಸೆನ್ಸಸ್ ಮಾಡೋ ಅಧಿಕಾರ ಕರ್ನಾಟಕ ಸರ್ಕಾರಕ್ಕಿಲ್ಲ, ಸೆನ್ಸಸ್ ಮಾಡುವ ಅಧಿಕಾರ ಯಾವ NGOಗಿಲ್ಲ. ಕೇವಲ ಕೇಂದ್ರ ಸರ್ಕಾರದ ಗೆಜೆಟೆಡ್ ನೋಟಿಫಿಕೇಶನ್ ಅಲ್ಲಿ ಮಾತ್ರ ಸೆನ್ಸಸ್ ಮಾಡೋಕ್ಕಾಗೋದು. ಅದು 2010ರಲ್ಲಾಗಿದ್ದು. ಆದರೆ ಪ್ರತಿಯೊಂದು ಮೈನ್ಯೂಟ್ ಯಾವ್ಯಾವ ಜಾತಿಯ ಪಂಗಡದ ಸಣ್ಣ ಸಣ್ಣ ಪಂಗಡದ ಉದಾಹರಣೆ ಆ ವೆಬ್ಸೈಟ್.